Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಮಲ್ಕೊಂಡಿದ್ದೀರಾ, ವೀಡಿಯೋ ಮಾಡ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಸೊ ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ 7 ಗಂಟೆಯಿಂದ 10 ಗಂಟೆವರೆಗೂ ನಾನು ಏನೇನು ಮಾಡ್ತೀನೋ ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋಣ ಮರಿಬೇಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿದೆ. ಸೊ ಎದ್ದೆ ಇವಾಗ. ನಾನು ಯಾವಾಗಲೂ ಬಲ್ಗಡೆನೇ ಎದ್ದೊಳೋದು. ಸೊ ಹಾಗಾಗಿ ಎದ್ದ ತಕ್ಷಣವೇ ಮಿರರ್ ಇದೆ, ಮಿರರಲ್ಲಿ ಒಂದ್ಸಲ ಮುಖ ನೋಡಿಕೊಂಡು ಕೂದಲೇನಾದರೂ ಒಂದೊಂದ್ಸಲ ಲೂಸ್ ಹೇರ್ ಬಿಟ್ಕೊಂಡಿರ್ತೀನಿ. ಸೊ ಅದನ್ನು ಕಟ್ಕೊಂಡು, ಸೊ ನೈಟ್ ಮಲ್ಕೋಬೇಕಾದ್ರೆ ತಾಳಿನ ದಿಂಬು ಕೆಳಗಡೆನೇ ಇಟ್ಟು ಮಲ್ಕೊಂಡಿರ್ತೀನಿ. ಸೊ ಅದನ್ನು ಹಾಕ್ಕೊಂಡು ಒಂದ್ಸಲ ಕನ್ನಡಿಲಿ ಮುಖ ನೋಡಿಕೊಂಡೆ. ಸೊ ಫುಲ್ಲು ಕಣ್ಣೆಲ್ಲ ಉರಿತಾ ಇತ್ತು, ಏಕೆಂದರೆ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ನಲ್ವ, ಸೊ ನಿದ್ದೆನೇ ಬಂದಿರಲಿಲ್ಲ. ಅದಾದಮೇಲೆ ಒಂದು 10 ನಿಮಿಷ ಮಲ್ಕೊಂಡೆ, ಅಲಾರಾಮ್ ಬಡ್ಕೊತಾ ಇತ್ತು. ಸೊ ಹಾಗಾಗಿ 7 ಗಂಟೆಗೆ ಎದ್ದೆ. ಇವಾಗ ದಿಶು ರೂಮಿಗೆ ಬಂದೆ. ದಿಶುದ್ದು ಅಲಾರಾಮ್ ಬಡ್ಕೊತಾ ಇತ್ತು. ಸೊ ಅವನು ಎದ್ದೇಳ್ತಾನೆ ಇರಲಿಲ್ಲ. ಸೊ ಪಕ್ಕದಲ್ಲೇ ಇಟ್ಕೊಂಡು ಆಫ್ ಮಾಡಿ ಮಲ್ಕೊಂಡಿದ್ದಾನೆ. ಅವನಿಗಂತೂ ಒಂದು 10 ನಿಮಿಷದಿಂದ 20 ನಿಮಿಷವರೆಗೂ ಎಬ್ಬರಿಸ್ಬೇಕು, ಬೇಗ ಎದ್ದೊಳೋದೇ ಇಲ್ಲ. ಸೊ ನಾನಿವಾಗ ಬಾಲ್ಕನಿಗೆ ಬಂದೆ. ನಮ್ಮ ಅಡುಗೆ ಮನೇಲಿ ಬಾಲ್ಕನಿ ಇರೋದ್ರಿಂದ ತುಂಬಾ ಬೆಳಕು ಬರುತ್ತೆ. ಸೊ ಹಾಗಾಗಿ ಒಂದ್ಸಲ ಗಿಡಗಳಿಗೆಲ್ಲ ನೀರೇನಾದರೂ ಹಾಕಬೇಕು ಅಂದರೆ ಈ ಟೈಮಲ್ಲಿ ಹಾಕ್ಬಿಡ್ತೀನಿ. ಸೊ ಬಿಸಿಲು ಜಾಸ್ತಿ ಬಂದರೆ ಹಾಕೋದಕ್ಕಾಗೋದಿಲ್ಲ. ಈಗ ಫೇಸ್ನ ವಾಶ್ ಮಾಡ್ಕೊಬಂದೆ. ಇವಾಗ ಏನಾದರೂ ತಿಂಡಿ ಮಾಡಿದ್ರೆ ಆಯಿತು ಅಂದ್ಕೊಂಡು, ಇನ್ನೂ ಟೈಮ್ ಇದೆಯಲ್ಲ ಅಂದ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲಿಗೆ ಕುತ್ಕೊಂಡಿದ್ದೆ. ಒಂದು 5ರಿಂದ 10 ನಿಮಿಷ. ಬೆಳಗ್ಗೆ ಟೈಮು ಈ ಥರ ಗಾಳಿ ಬಿಸಿಲಲ್ಲಿ ಕುತ್ಕೊಂಡ್ರೆ ಒಂಥರ ಬೆಳಗ್ಗೆನೇ ಫ್ರೆಶ್ನೆಸ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮನೇಲಿ ಸ್ವಲ್ಪ ಬಾಲ್ಕನಿಲಿ ಬಿಸಿಲು ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ವಿಟಮಿನ್ ಡಿ ಎಲ್ಲ ಬಾಡಿಗೆ ಸಿಗುತ್ತೆ. ಸೊ ಬೆಳಗ್ಗೆನೇ ಫ್ರೆಶ್ ಆಗಿರುತ್ತೆ ಮೂಡು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬಾಲ್ಕನಿಲಿ ಕೂತ್ಕೊಂಡೆ. ಸೊ ಅಷ್ಟರಲ್ಲಿ ದಿಶು ಎದ್ಬಿಟ್ಟು ವಾಶ್ರೂಮ್ಗೆ ಹೋಗಬೇಕು ಅಂತ ಕೇಳ್ತಾ ಇದ್ದ. ಸೊ ಅದಕ್ಕೆ ಅವನ್ನ ಕೂಡ ಸರಿ ಆಯಿತು ವಾಶ್ರೂಮ್ಗೆ ಹೋಗು ಅಂತ ಬಂದೆ. ಸೊ ನೋಡ್ಬೋದು ನನ್ನ ಫೇಸಲ್ಲಿ ಎಷ್ಟು ಫ್ರೆಶ್ನೆಸ್ ಇದೆ ಅಂತ. ಸೊ ಇವಾಗ ನೈಟು ಬಾದಾಮಿ ನೆನೆ ಹಾಕ್ಕೊಂಡಿರ್ತೀನಿ. ನನಗೆ ಮತ್ತು ದಿಶುಗೆ, ನನ್ನ ಹಸ್ಬೆಂಡ್ಗೆ 3 ಜನ ಡೈಲಿ ತಿಂತೀವಿ ಬಾದಾಮಿನ. ಈ ರೀತಿ ನೆನೆ ಹಾಕ್ಕೊಂಡು ಸಿಪ್ಪೆಲ್ಲ ತೆಗೆದುಬಿಟ್ಟು ಸ್ನ್ಯಾಕ್ಸಿಗೂ ಅವನಿಗೆ ಕೊಟ್ಟು ಕಳಿಸಿದ್ರೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನೈಟೇ ಗ್ಯಾಸ್ನ ಒರೆಸ್ಬಿಟ್ಟು ಮಲ್ಕೊಂಡಿರ್ತೀನಿ. ಬಟ್ ಆದ್ರೂ ನನಗೆ ಡೇ ಟೈಮಲ್ಲಿ ಒಂದ್ಸಲ ಗ್ಯಾಸ್ನ ಒರೆಸ್ಬಿಟ್ಟೆ ಅಡುಗೆ ಮಾಡಿ ಅಭ್ಯಾಸ. ಹಾಗಾಗಿ ಆ ವೈಪ್ಸು ತೊಗೊಂಡು ಚೆನ್ನಾಗಿ ನೀರಲ್ಲಿ ಅದ್ಬಿಟ್ಟು ಅದನ್ನು ಡ್ರೈ ಮಾಡಿಕೊಂಡು ಒಂದ್ಸಲ ಗ್ಯಾಸ್ನ ಈ ರೀತಿ ಒರೆಸ್ಕೊಂಡೇ ಅಡುಗೆ ಮಾಡ್ಕೋಬೇಕು. ಇಲ್ಲಾಂದರೆ ನೈಟ್ ಹೊತ್ತು ಒಂದೊಂದ್ಸಲ ಜಿರಳೆ ಎಲ್ಲ ಬರ್ತಾ ಇರ್ತಾವಲ್ವ, ಸೊ ನನಗೆ ಒಂಥರ ಅಡುಗೆ ಮಾಡ್ಬೇಕಾದ್ರೆ ಇಷ್ಟನೇ ಆಗೋದಿಲ್ಲ. ಸೊ ಹಾಗಾಗಿ ಗ್ಯಾಸು ಮತ್ತು ಸ್ಲ್ಯಾಬು ಏನಿದೆ ಅದನ್ನೆಲ್ಲ ನೀಟಾಗಿ ಈ ರೀತಿ ಒರೆಸ್ಕೊತೀನಿ. ಇವಾಗ ಹಾಲು ತೊಗೊಬಂದಿದ್ದೆ. ನಮ್ಮನೆ ಕೆಳಗಡೆನೇ ಅಂಗಡಿ ಇರೋದ್ರಿಂದ ನಮಗೆ ಏನೂ ದೂರ ಅನಿಸೋದಿಲ್ಲ. ಬೇಗ ಹಾಲು ತೊಗೊಬಂದೆ. ನನಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ಟೀ ಅಥವಾ ಕಾಫಿ ಕುಡ್ದು ಅಭ್ಯಾಸ. ಸೊ ಹಾಗಾಗಿ ಹಾಲು ಕಾಯ್ಸೋಕ್ಕಿಟ್ಟೆ. ಸ್ವಲ್ಪ ಬಿಸಿನೀರು ಅಥವಾ ಉಗುರು ಬೆಚ್ಚಗಿರೋ ನೀರನ್ನ ಕುಡಿತಾ ಇದ್ದರೆ ಬೆಳಗ್ಗೆನೇ ಒಂಥರ ಜೀರ್ಣ ಚೆನ್ನಾಗಾಗುತ್ತೆ ಅಂತಾರೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇವಾಗ ನಮ್ಮನೇಲಿ ಒಂದು ಅಡುಗೆ ಮನೇಲಿ ಸ್ಟ್ರಿಪ್ ಲೈಟ್ ಹಾಕಿದೆ, ಅದು ಯಾಕೋ ಸರಿಯಾಗಿ ವರ್ಕೇ ಆಗ್ತಾ ಇರಲಿಲ್ಲ. ಸೊ ಹಾಲು ಕಾಯಿಸ್ಬಿಟ್ಟು ದಿಶುಗೂ ಮತ್ತು ಪಾಪುಗೂ ಎತ್ತಿಕ್ತೆ. ಅದಾದಮೇಲೆ ನನಗೆ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡು ಟೀ ಕಾಫಿಯನ್ನು ಕುಡಿಯೋದಿಲ್ಲ, ಇವಾಗ ಬೆಳಗ್ಗೆನೇ ವಾಕಿಂಗ್ ಹೋಗ್ತಾರೆ. ಸೊ ಹಾಗಾಗಿ ಅಲ್ಲೇ ಲೆಮನ್ ಟೀ, ಬ್ಲ್ಯಾಕ್ ಟೀ ಈ ಥರ ಕುಡ್ದು ಬರ್ತಾರಂತೆ. ಸೊ ಹಾಗಾಗಿ ನಾನು ಒಬ್ಳಿಗೇ ಇಲ್ಲಿ ಟೀ ಮಾಡ್ಕೋತಾ ಇದ್ದೀನಿ. ನನಗೆ ಯೂಶ್ವಲಿ ಬೆಳಗ್ಗೆ ಎದ್ದಿದ ತಕ್ಷಣ ರೂಢಿ ಆಗ್ಬಿಟ್ಟಿದೆ ಟೀ ಕುಡ್ದು ಅಭ್ಯಾಸ. ಸೊ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಏಲಕ್ಕಿ ಟೀ ಮಾಡ್ಕೋತಾ ಇದ್ದೆ. ಒಂದೇ ಒಂದು ಏಲಕ್ಕಿನ ಈ ರೀತಿ ಕುಟ್ಬಿಟ್ಟು ಹಾಕ್ಕೊಂಡ್ರೆ ಒಂಥರ ಫ್ರೆಶ್ನೆಸ್ಸು ಫೀಲ್ ಆಗುತ್ತೆ. ಹಾಗೆ ಅದು ಏಲಕ್ಕಿ ಫ್ಲೇವರು ನೀಟಾಗಿ ಏನೇ ಒಂದು ಊಟ ತಿಂದಿದ್ರೂ ಡೈಜೆಷನ್ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಟೀ ಮಾಡ್ಕೋತೀನಿ. ನಾನು ಜಾಸ್ತಿ ಏನು ಟೀ ಕುಡಿಯೋಕೆ ಹೋಗ್ತಾ ಇಲ್ಲ ಈ ನಡುವೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಲೋಟದಷ್ಟು ಮಾಡ್ಕೋತೀನಿ ಅಷ್ಟೇ. ಸೊ ನೋಡ್ಬೋದು ನೀವು ಇವಾಗ ನನ್ನ ಗ್ಲಾಸಲ್ಲಿ ಎಷ್ಟು ಕಾಣಿಸ್ತೈತೆ ಅಂತ. ಇಷ್ಟೇ ಮಾಡ್ಕೊಂಡು ಕುಡಿತಾ ಇರೋದು. ಸೊ ನಾನು ಕೂಡ ಕೆಲವೊಂದಷ್ಟು ವೀಡಿಯೋನ ನೋಡಿದೆ, ಜಾಸ್ತಿ ಟೀ ಕುಡಿಯೋದ್ರಿಂದ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂತ ನೋಡಿದೆ. ಸೊ ಹಾಗಾಗಿ ನಾನು ಇವಾಗ ಒಂದೇ ಸಲ ಬಿಟ್ಟರೆ ತಲೆನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಬಿಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಅರ್ಧ ಲೋಟದಷ್ಟು ಮಾತ್ರನೇ ನಾನು ಟೀ ಮಾಡ್ಕೊಂಡು ಕುಡಿತಾ ಇರೋದು. ಸೊ ಇವಾಗ ತಿಂಡಿಗೆ ಏನಾದರೂ ಮಾಡೋಣ ಅಂದ್ಕೊಂಡೆ. ದಿಶು ಇಡ್ಲಿ ಕೇಳ್ತಾ ಇದ್ದ. ಸೊ ಪಾಪುಗೂ ಅಷ್ಟೇ ಇಡ್ಲಿ ಅಂದರೆ ತುಂಬಾ ಇಷ್ಟ. ಹೋಟ್ಲಲ್ಲಿ ಒಂದು ಪ್ಲೇಟ್ ಬಂದ್ಬಿಟ್ಟು 40 ರೂಪಾಯಿ. ಸೊ ದಿಶುಗೂ ಬೇಕು ಮತ್ತು ಪಾಪುಗೂ ಬೇಕು. ಸೊ ನಮಗೂ ಅಷ್ಟೇ, ಏನಾದರೂ ಹೋಟ್ಲಲ್ಲಿ ತಿಂಡಿ ತಂದು ಕೊಟ್ಬಿಟ್ರೆ ಮನೇಲಿ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಫ್ಲಿಪ್ಕಾರ್ಟಲ್ಲಿ 6 ಮಿನಿಟ್ ಗ್ರಾಸರಿ ಅಂತ ಒಂದು ಆ್ಯಪ್ ಇದೆ. ಸೊ ಹಾಗಾಗಿ ಅದರಲ್ಲೇ ನಾನು ಮಾಡ್ತಾಯಿದ್ದೀನಿ. ಇದರಲ್ಲಿ ಇಡ್ಲಿ ಬ್ಯಾಟರ್ ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. 2 ಕೆಜಿ ಏನೋ 150 ರುಪೀಸ್ಗೇನೋ ಸಿಗುತ್ತೆ. ಸೊ ಹಾಗಾಗಿ ಅದು ಒಂದು 3 ಟೈಮ್ ಮಾಡ್ಕೋಬೋದು ನಮಗೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಆಫರ್ ಇತ್ತು, 145 ರುಪೀಸ್ದು 140ಗಿತ್ತು. ಸೊ ಇನ್ನೊಂದು ಎರಡು ಐಟಮ್ ಏನಾದರೂ ಬೇಕು ಅಂದರೆ ಮಾಡ್ಕೋಬೋದು.
ಸೊ
ಅಡುಗೆ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ಬುಕ್ ಮಾಡಿಕೊಂಡೆ. ಇವಾಗ ತಾನೇ ಜಸ್ಟ್ ಬಂತು. ಸೊ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಗೋಂಗ್ರ ಸೊಪ್ಪು ಅಂದ್ಬಿಟ್ಟು ಅದು ಒಂದ್ಸಲ ಟ್ರೈ ಮಾಡೋಣ ಅಂತ ತರಿಸ್ಕೊಂಡೆ. ಅದಾದಮೇಲೆ ಕರಿಬೇವು, ಸ್ವಲ್ಪ ಟೊಮೊಟೊ ಹಣ್ಣು ಖಾಲಿಯಾಗಿತ್ತು. ಅದಾದಮೇಲೆ ಜೇನುತುಪ್ಪ ತರಿಸ್ಕೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ದೋಸೆ ಬ್ಯಾಟರ್ ತರಿಸ್ಕೊಂಡೆ. ಇಡ್ಲಿ ದೋಸೆ ಎರಡೂ ಮಾಡ್ಕೋಬೋದು. ಸೊ ಕರಿಬೇವು ನೋಡ್ಬೋದು, ಜಸ್ಟ್ 5 ರುಪೀಸ್ಗೆ ಸಿಕ್ತು ನನಗೆ. ಇದೊಂದು ಟೊಮೊಟೊ ಬಂದ್ಬಿಟ್ಟು ಅರ್ಧ ಕೆಜಿ 12 ರೂಪಾಯಿ ಏನೋ ಸಿಕ್ತು. ಅದಾದಮೇಲೆ ಇದೊಂದು ಸೊಪ್ಪು ಬಂದ್ಬಿಟ್ಟು ಇದು ಒಂದು 20 ರುಪೀಸ್ಗೇನೋ ಸಿಕ್ತು. ಸೊ ನೆಕ್ಸ್ಟು ಇದೊಂದು ಜೇನುತುಪ್ಪ ಮಾಡಿದೆ. ಇದು ಕೂಡ ಅಷ್ಟೇ 150 ಏನೋ ಸಿಕ್ತು ನನಗೆ. ಸ್ವಲ್ಪ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು, MRPಗಿಂತ ಸ್ವಲ್ಪ ಕಡಿಮೆ ಪ್ರೈಸ್ ಇರುತ್ತೆ. ನೆಕ್ಸ್ಟ್ ಬಂದರೆ ದೋಸೆ ಬ್ಯಾಟರು, ಇಡ್ಲಿ ದೋಸೆ ಎರಡೂ ಮಾಡ್ಕೋಬೋದು. ಸೊ ನೋಡ್ಬೋದು ನೀವು, ಇಡ್ಲಿ ಮತ್ತು ದೋಸೆ ಎರಡಕ್ಕೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ತರಿಸ್ಕೊಂಡೆ. ಒಂದ್ಸಲ ಇಡ್ಲಿ ಮಾಡಿ ನೆಕ್ಸ್ಟ್ ಡೇ ದೋಸೆ ಮಾಡ್ಕೋಬೋದು. ಸೊ ಇವಾಗ ತಂದಿರೋ ಐಟಮ್ಸ್ ಎಲ್ಲ ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಈ ಥರ ಯೂಶ್ವಲಿ ನಾನು ಏನಾದರೂ ತಿಂಡಿ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಒಂದೊಂದು ಸಲ ಈ ಥರ ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡಿ ತರಿಸ್ಕೊಂಬಿಡ್ತೀನಿ. ಆವಾಗ ಅಡುಗೆ ಮಾಡಲಿಕ್ಕೆ ತುಂಬ ಈಸಿನೂ ಆಗುತ್ತೆ, ಹಾಗೆ ಮನೇಲಿ ಏನಾದರೂ ಕೇಳಿದ ತಕ್ಷಣ ಮಾಡಿಕೊಡೋ ಮನಸ್ಸು ಕೂಡ ಬರುತ್ತೆ. ಹಾಗಾಗಿ ನಾನು ಈ ಥರ ಇಡ್ಲಿ ಹಿಟ್ಟನ್ನೇ ತರಿಸ್ಕೊಂಬಿಡ್ತೀನಿ. ಇದು ಒಂದು 4ರಿಂದ 5 ಸಲ ತರಿಸ್ಕೊಂಡಿದ್ದೀನಿ ನಾನು. ಸೊ ನಾರ್ಮಲಾಗಿ ಇಡ್ಲಿ ಹಿಟ್ಟಂದರೆ ಬೇರೆ ಬೇರೆದು ಯಾವುದು ತರಿಸ್ಕೊಳ್ಳೋಲ್ಲ ನಾನು, ಐಡಿ ಬ್ರ್ಯಾಂಡೇ ತರಿಸ್ಕೊಳ್ಳೋದು. ಇದು ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಹುಳಿ ಇರೋದಿಲ್ಲ. ಬೇರೆ ಬ್ರ್ಯಾಂಡು ಒಂದು ಸಲ ಏನೋ ತರಿಸ್ಕೊಂಡಿದ್ದೆ, ತುಂಬ ಹುಳಿ ಇತ್ತು, ಅದು ರಿಟರ್ನ್ ಮಾಡೋ ಆಪ್ಷನ್ಸು ಇರೋದಿಲ್ಲ. ಸೊ ಹಾಗಾಗಿ ನಾನು ಬೇರೆ ಯಾವ ಬ್ರ್ಯಾಂಡು ತರಿಸ್ಕೊಳ್ಳೋದು, ಐಡಿ ಬ್ರ್ಯಾಂಡ್ ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಡ್ಲಿ ಬ್ಯಾಟರ್ ನಂಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು 5 ನಿಮಿಷ ಇಟ್ಟರೆ ಸಾಕು. ನಾನು ಸೋಡಾ ಏನೂ ಹಾಕೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ತುಂಬ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಬ್ಯಾಟರ್ ರೆಡಿ ಆಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಸೊ ನಮ್ಮನೇಲಿ ತುಂಬ ದಿನದ್ದು ಇಡ್ಲಿ ಪಾತ್ರೆ ಇದೆ. ಸೊ ನೋಡ್ಬೋದು, ಇದು ಹಳೆ ಕಾಲದ ಅಂತಲೇ ಹೇಳ್ಬೋದು. ಆಲ್ರೆಡಿ ಒಂದು 10 ವರ್ಷದ್ದು ಹಿಂದೆನೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಇದನ್ನು ಬಿಸಾಕೋಕ್ಕೂ ಮನಸ್ಸಿಲ್ಲ ನನಗೆ. ಹಾಗಾಗಿ ನಾನು ಇಡ್ಲಿ ಕುಕ್ಕರ್ ಏನು ತೊಗೊಂಡಿಲ್ಲ, ಇಡ್ಲಿ ಪಾತ್ರೆನೇ ಇದೆ. ಸೊ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ನೀರೆಲ್ಲ ಹಾಕಿ ಚೆನ್ನಾಗಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಚಟ್ನಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಚಟ್ನಿ ನೋಡಿದ್ದೆ, ಅದು ಸೇಮ್ ಅದೇ ಥರನೇ ಮಾಡಿದೆ, ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು ಸಕ್ಕತ್ತಾಗಿ ಬಂದಿತ್ತು ಚಟ್ನಿ. ನಮ್ಮನೇಲಂತೂ ಇದನ್ನು ಇದೇ ಥರ ಮಾಡು, ನೀನು ನಾರ್ಮಲಾಗಿ ಮಾಡ್ತೀಯಲ್ಲ ಆ ಥರ ಮಾಡಬೇಡ ಅಂತಾರೆ. ಸೊ ಹಾಗಾಗಿ ನಾನು ಇವಾಗ ಒಂದು ಚಟ್ನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾರ್ಮಲಾಗಿ ಹೋಟ್ಲಲ್ಲಿ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ನಿಮಗೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ನೋಡ್ಬೋದು, ಈ ರೀತಿ ರೋಸ್ಟ್ ಆದಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಡ್ಕೋಬೇಕು. ಅದೇ ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಇದು ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿ ಒಂದು 5 ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದೇ ಒಂದು ಈರುಳ್ಳಿ, ಹಾಗೆ ಒಂದು 5ರಿಂದ 6 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆಲಿ ಮಾಡ್ಕೋಬೇಕು, ಡ್ರೈ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಏನಿದೆ ಅದನ್ನೆಲ್ಲ ಹಾಕ್ಕೊಂಡೆ. ಹಾಗೆ ಒಂದು 2 ಟೇಬಲ್ ಸ್ಪೂನು ತೆಂಗಿನಕಾಯಿ ತುರಿ ಕೂಡ ಹಾಕೊಂಡಿದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಕೂಡ ಹಾಕಿದ್ದೀನಿ. ಅದಾದಮೇಲೆ ಒಂದು 2 ಕಡ್ಡಿಯಷ್ಟು ಹಸಿ ಕರಿಬೇವು ಕೂಡ ಹಾಕೊಂಡಿದ್ದೀನಿ. ಕರಿಬೇವು ಹಸಿದು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಂತರ ನಾನಿಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ತರ್ತರಿಯಾಗಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಇದು ಆಲ್ಮೋಸ್ಟ್ ಒಂದು 4ರಿಂದ 5 ಜನ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ತೆಳ್ಳಗೆ ಮಾಡಿಕೊಂಡು ಅದೇ ನೀರು ಜಾಸ್ತಿ ಹಾಕ್ಕೊಂಡ್ರೆ ನೀರು ಚಟ್ನಿ ಆಗುತ್ತೆ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ಸೊ ಇದು ಚಟ್ನಿ ರೆಡಿ ಆಗಿದೆ. ಇದನ್ನು ಎತ್ತಿಡ್ಕೊಂಡು ಇವಾಗ ನೀರು ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಸೊ ನೀರು ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಇಡ್ಲಿ ತಟ್ಟೆ ಏನಿದೆ, ನಾನು 2 ತಟ್ಟೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ 3 ತಟ್ಟೆ ಇದೆ, ಬಟ್ ನಾನಿಲ್ಲಿ 2 ತಟ್ಟೆನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದ್ಸಲ ನೀಟಾಗೆಲ್ಲ ತೊಳ್ಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೋತಾ ಇದ್ದೀನಿ. ಸೊ ಇಡ್ಲಿ ಚೆನ್ನಾಗಿ ಬರುತ್ತೆ ಆಯಿಲ್ ಹಚ್ಕೊಳ್ಳೋದ್ರಿಂದ. ಸೊ ಇವಾಗ ಆ ಇಡ್ಲಿ ಬ್ಯಾಟರ್ ಏನಿದೆಯೋ ಅದನ್ನೆಲ್ಲ ಅದಕ್ಕೂ ಹಾಕ್ತಾ ಇದ್ದೀನಿ. ಸೊ ನೋಡ್ಬೋದು.
ನನಗೆ ಒಂದೊಂದು ಸಲ ಇಡ್ಲಿ ದೋಸೆ ತಿನ್ನಬೇಕು ಅನ್ಸಿದ್ರೆ ಮನೇಲೇ ಇಡ್ಲಿಗೆಲ್ಲ ನೆನೆ ಹಾಕಿರಲ್ಲ ಅಂದರೆ ಇದೇ ಥರನೇ ಮಾಡ್ಕೊಳ್ಳೋದು. ಏನು ಅಷ್ಟು ನಮ್ಗೆ ಲಾಸ್ ಆಗೋದಿಲ್ಲ ಇಡ್ಲಿ ಬ್ಯಾಟರು. ಸೊ ನೀರು ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಒನ್ ಬೈ ಒನ್ ಇಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇದನ್ನು 10 ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಇಡ್ಲಿ ಕೂಡ ರೆಡಿ ಆಗುತ್ತೆ. ಸೊ ನಾನು ಇಡ್ಲಿಗಿಟ್ಟಿದ್ದೆ. ಇವಾಗ ಪಾಪುಗೆ ಸ್ನಾನ ಮಾಡಿಸಿ ಅವಳಿಗೂ ಕೂಡ ರೆಡಿ ಮಾಡಿದೆ. ಅವಳು ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆದಳು. ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, 1 ಮಂತ್ ಗ್ಯಾಪ್ ಆಗ್ಬಿಟ್ಟಿತ್ತು ಸ್ಕೂಲಿಗೆ ಹೋಗೋದು. ಇವಾಗ 1 ವೀಕಿಂದ ಡೈಲಿ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಇನ್ನೇನೊಂದು 2 ಮಂತ್ಸ್ ಇದೆ ಅಷ್ಟೇ. ಸೊ ಇವಾಗ ತಾನೇ ನನ್ನ ಹಸ್ಬೆಂಡ್ ಬಂದರು. ಬಂದಿದ ತಕ್ಷಣ ಸ್ನಾನಕ್ಕೆ ಹೋದರು. ಹಾಗೆ ನಮ್ಮ ಪಾಪನೂ ಕೂಡ ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ಹಾಗಾಗಿ ಅವಳು ಕರೀತಾಯಿದ್ರು, ರೆಡಿಯಾದ ಅಮ್ಮು ಅಂತ. ಹಾಗಾಗಿ ಹೋಗ್ತಾ ಇದ್ದಾಳೆ ನೋಡ್ಬೋದು ರೂಮ್ ಹತ್ರ. ಸೊ ಇಡ್ಲಿ ರೆಡಿ ಆಗಿದೆ, ಇವಾಗ ಆಫ್ ಮಾಡಿದ್ದೀನಿ. ಸೊ ನೋಡ್ಬೋದು ಏನು ಸಕ್ಕತ್ತಾಗಿ ಬಂದಿತ್ತು ಗೊತ್ತಾ ಇಡ್ಲಿ, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ದಿಶುಗೆ ಆಲ್ರೆಡಿ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿದ್ದೀನಿ. ನನ್ನ ಹಸ್ಬೆಂಡ್ ಬಿಟ್ಬಿಟ್ಟು ಬಂದರು. ಸೊ ಫಸ್ಟ್ ಟೈಮ್ ಹಾಕಿದ್ದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಎರಡನೇ ಸಲ ಮತ್ತೆ ನಾನು ಇಡ್ಲಿನ ಹಾಕಿದ್ದು. ಇವಾಗ ಪಾಪುಗೆ ಮತ್ತು ನನ್ನ ಹಸ್ಬೆಂಡಿಗೆ ಅಂದ್ಬಿಟ್ಟು ಇಡ್ಲಿ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾರಾದರೂ ನೀವು ಇಡ್ಲಿ ಬ್ಯಾಟರ್ ತರಿಸ್ಕೋಬೇಕು ಅಂದರೆ ಐಡಿ ಬ್ರ್ಯಾಂಡ್ ತರಿಸ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನನ್ನ ಹಸ್ಬೆಂಡ್ ಕೂಡ ಇವಾಗ ತಿಂಡಿ ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ಹಾಗೆ ಪಾಪು ಬಿಟ್ಬಿಟ್ಟು ನಾನು ಹೋಗ್ತೀನಿ ಅಂದರು. ಹಾಗಾಗಿ ಅವ್ರಿಗೂ ಕೂಡ ಇಡ್ಲಿ ಹಾಕ್ಕೊಡ್ತಾ ಇದ್ದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ಒಂಚೂರು ಕಚ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಎಷ್ಟೇ ಹೊತ್ತು ತಣ್ಣಗಾದ್ರೂ ಆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಮನೇಲಿ ಮಾಡ್ತೀವಲ್ವ, ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಚಟ್ನಿನೂ ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಸ್ವಲ್ಪ ಮೈಲ್ಡಾಗಿರುತ್ತೆ, ಜಾಸ್ತಿ ಏನೂ ಖಾರ ಅನ್ಸೋದಿಲ್ಲ. ನಮ್ಮ ಪಾಪು ಯೂಶ್ವಲಿ ಚಟ್ನಿನೇ ತಿನ್ನೋದಿಲ್ಲ. ಅವಳಿಗೆ ಈ ರೀತಿ ಚಟ್ನಿ ಮಾಡಿಕೊಟ್ಟಾದ್ಮೇಲೆ ಒಂದು 2 ಸಲ ಇದೇ ಚಟ್ನಿ ತಿಂದಿದ್ದಾಳೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ. ನಾನು ಅವಳಿಗೆ ಪಕ್ಕದಲ್ಲಿ ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ ನೋಡು, ಆ ಚಟ್ನಿ ಫುಲ್ ಖಾಲಿ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಸೊ ನನ್ನ ಹಸ್ಬೆಂಡ್ಗೆ ಇವಾಗ ಇಡ್ಲಿ ಹಾಕ್ಕೊಟ್ಟೆ. ಇವಾಗ ಪಾಪುಗೆ ತಿನ್ನಿಸ್ಬೇಕು, ಹಾಗೆ ಅವಳಿಗೂ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ತೀನಿ. ಸೊ ನೋಡ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಎಲ್ಲೂ ಕೂಡ ಕಚ್ಕೊಳ್ಳೋದಿಲ್ಲ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಇಡ್ಲಿ. ನೀವು ಎಷ್ಟೇ ಹೊತ್ತು ಬಿಟ್ರೂ ಕೂಡ ಅದೇ ಥರನೇ ಇರುತ್ತೆ. ನೋಡ್ಬೋದು, ಇಲ್ಲಿ ಕಟ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ.
ಏ ಸಾಕು, ಇಷ್ಟೊಂದು.
ತಿನ್ನು.
ಹ್ಞೂ, ತಿನ್ನಕ್ಕಾಗಲ್ಲ.
ಬಿಸಿ ತಿನ್ನು, ಬಿಸಿ. ಸೂಪರಾ ಚಟ್ನಿ? ಖಾರ ಆಯ್ತಾ?
ನಡಿ, ಆಯ್ತು, ನಡಿ ನಡಿ.
ಬಾಯ್ ದಿಯಾ.
ಮಮ್ಮಿ.
ಇರು ಪಪ್ಪ, ಪಪ್ಪ ಬೇಡವಾ? ನೋಡು, ಬಾಯ್ ಬಾಯ್.
ಅಮ್ಮ. ರಾಮ 2 ಅವರ್.
ಇವಾಗ ಇಷ್ಟೋ ತನಕ ಚೆನ್ನಾಗೇ ಇಲ್ಲ, ಅಲ್ಲಿವರೆಗೂ ಇಳ್ದವಳೆ, ಈಗ ಹೊಟ್ಟೆ ನೋವು. ಬಾಯ್. ನಾನು ಬರ್ಲಾ ಚಿನ್ನಿ ಬರ್ಬೇಕಾದ್ರೆ? ಹಾಂ, ಆಯ್ತು, ಬಾಯ್.
ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ, ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ ಸೊಪ್ಪು. ಕರಿಬೇವು, ದಂಟು, ಪಾಲಕು, ಮೆಂತ್ಯ, ಸಬ್ಬಕ್ಕಿ, ನಾಟಿ ಕೊತ್ತಂಬರಿ, ಪುದೀನ ಸೊಪ್ಪು. ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ, ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ ಸೊಪ್ಪು. ಕರಿಬೇವು, ದಂಟು, ಪಾಲಕು, ಮೆಂತ್ಯ, ಸಬ್ಬಕ್ಕಿ, ನಾಟಿ ಕೊತ್ತಂಬರಿ, ಪುದೀನ ಸೊಪ್ಪು. ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ, ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ ಸೊಪ್ಪು. ಕರಿಬೇವು, ದಂಟು, ಪಾಲಕು, ಮೆಂತ್ಯ, ಸಬ್ಬಕ್ಕಿ, ನಾಟಿ ಕೊತ್ತಂಬರಿ, ಪುದೀನ ಸೊಪ್ಪು. ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ, ಮೆಂತ್ಯ 10 ರೂಪಾಯಿ, ಪಾಲಕ್ 10 ರೂಪಾಯಿ ಸೊಪ್ಪು. ಕರಿಬೇವು, ದಂಟು, ಪಾಲಕು, ಮೆಂತ್ಯ, ಸಬ್ಬಕ್ಕಿ, ನಾಟಿ ಕೊತ್ತಂಬರಿ, ಪುದೀನ ಸೊಪ್ಪು.
ಬಾಯ್. ಸೊ ನನ್ನ ಹಸ್ಬೆಂಡು ನಮ್ಮ ಪಾಪುನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹಾಗೆ ನಾನು ಗ್ಯಾರೇಜ್ ಹತ್ರ ಹೋಗ್ತೀನಿ ಅಂದರು. ಅವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಸೊ ರಂಗೋಲಿ ಈ ರೀತಿ ಹಾಕಿದ್ದೆ. ಯೂಶ್ವಲಿ ಬೆಳಗ್ಗೆ ಟೈಮ್ ಇದ್ದರೆ ಬೆಳಗ್ಗೆ ಹೊತ್ತು ಹಾಕ್ಬಿಡ್ತೀನಿ, ಇಲ್ಲಾಂದರೆ ದಿಶು ಮತ್ತು ಪಾಪು ಸ್ಕೂಲಿಗೆ ಹೋಗಾದ್ಮೇಲೆ ಟೈಮ್ ಸಿಗುತ್ತಲ್ವ, ಸೊ ಹಾಗಾಗಿ ಈ ರೀತಿ ರಂಗೋಲಿ ಎಲ್ಲ ಹಾಕಿದ್ದೆ. ಇವಾಗ ಪೂಜೆ ಕೂಡ ಆಯಿತು. ಸೊ ನೋಡ್ಬೋದು ಎಷ್ಟು ಸಿಂಪಲಾಗಿ ಚೆನ್ನಾಗಿ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ಈ ರೀತಿ ಮನೇಲಿ ಒಂದೇನಾದರೂ ಪೂಜೆ ಎಲ್ಲ ಮಾಡಿದಾಗ ಒಂದು ಪಾಸಿಟಿವ್ನೆಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಟೈಮ್ ಬಂದ್ಬಿಟ್ಟು 12 ಗಂಟೆ ಆಗಿದೆ. ಇವಾಗ ಸ್ಕೂಲ್ ಹತ್ರ ಹೋಗಿ ಪಾಪುನ ಕರ್ಕೊಬರ್ಬೇಕು. ಸೊ ಇಷ್ಟ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಬೆಳಗಿನ 7 ಗಂಟೆಯಿಂದ 12 ಗಂಟೆವರೆಗೂ ನಾನು ಏನೇನು ಮಾಡ್ತೀನೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.